ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಅಲ್ಲ, ದುಡ್ಡು ಕೊಡ್ತಾರದ ಊರಿಂದಲೇ ತುಂಬ್ಕೊ ಬರ್ಬೋದಲ್ಲ ಮಣ್ಣ.
ಮಣ್ಣ ಹಂಗೆ ತುಂಬ್ಕೊ ಬರ್ಲಿಲ್ಲ ನಾನು, ಇಲ್ಲಿ ಎಮರ್ಜೆನ್ಸಿಗೆ ಅಂತ ತಗೊಂಡಿದ್ನಾ. ಐತೆ. ಚಿಕ್ಕಪ್ಪ ಮೋಸ್ಟ್ಲಿ ಅವಳು ಎಲ್ಲೋ ಜಮೀನು ತಗೊಂಡವಳೆ ಅನ್ಕೊಂಡು ಕೊಟ್ಟಿರ್ಬೋದು. ಜಮೀನು ತಗೊಬಿಟ್ಟವಳೆ ಶ್ರುತಿ ಮೋಸ್ಟ್ಲಿ ಅದಕ್ಕೆ.
ಎಲ್ಲನೂ ಸಿಕ್ಸು, ಅದೇನಾದದು ಅಲ್ವಾ? ವೇಸ್ಟ್ ಮಾಡಬೇಡ, ಎಲ್ಲ ಸಿಕ್ಸು, ಬೆಳ್ಕತ್ತದ ಅದೇ.
ಇಲ್ಲ, ಸಿಗಿಸ್ತೀನಿ ಚೆನ್ನಾಗಿ
ಹ್ಞೂ.
ಅದ್ಯಾಕಮ್ಮ ಹಂಗೆ ಸಿಗಿಸ್ತಿದ್ದೀರ?
ಹಂಗೆಯ.
ನೀಟಾಗಿ ಸಿಗಿಸ್ಬೇಕಲ್ವ?
ಹ್ಞೂ, ಅಲ್ಲ ಕೆಳಗೆ ಓಸಿ ಅದೇ.
ಕೆಳಗೆ ಐತೆ. ಹಿಂಗೆ ಇಷ್ಟು ಸಿಕ್ಸಿದ್ರೆ ಸಾಕು, ಹೊತ್ಕೊಳ್ಳೋ ಅಷ್ಟು ಹೊತ್ಕೊಳ್ಳಿ.
ಹ್ಞೂ.
ಕಿತ್ಕೊಂಡೋಗ್ಬಿಟ್ರೆ ಯಾರಾದರೂ ಬಂದು
ಈ ಎಷ್ಟಂತಾರೆ ಏನು ಮಾಡೋದು ಚಿಕ್ಕಮ್ಮ?
ಒಸಿ ತಿನ್ನಿ.
ಅಷ್ಟೇ ಸಾಕಾಗಿತ್ತು. ಚಿಕ್ಕಪ್ಪ ತರಿಸ್ಲಿಲ್ಲ.
ಮೋಕ್ಷಿತನ್ ಕೇಳ್ತೀನಿ, ಮೋಕ್ಷಿತನ್ ಕೇಳ್ತೀನಿ ಬೇಕಾದ್ರೆ.
ಹಾಂ.
ಮಗ ಐತಲ್ಲ.
ಇದು 15 ದಿನದ ಹಿಂದೆ ಮಾಡಿರೋ ಅಂತಹ ವಿಡಿಯೋ. ನಮ್ಮ ಚಿಕ್ಕಮ್ಮ ಊರಿಂದ ಬಂದಿದ್ದರು ಹಾಸ್ಪಿಟಲಿಗೆ ತೋರಿಸೋದಕ್ಕೆ ಅಂತ ಹೇಳಿ. ಆವಾಗ ಅವರು ಊರಲ್ಲಿ ಸಿಗುವಂತಹ ಒಂದೆಲ್ಗ ಸೊಪ್ಪನ್ನು ತೊಗೊಂಡು ಬಂದಿದ್ದರು. ನಾಟಿ ಒಂದೆಲ್ಗ ಸೊಪ್ಪು ಊರಿಂದ ಬರುವಾಗ ನಮಗೆ ಮನೆಗೆ ಅಂತ ಹೇಳಿ ತೊಗೊಂಡು ಬಂದಿದ್ದರು. ಮತ್ತು ನಾನು ಬೇರನ್ನ ಕೂಡ ತರಿಸಿದ್ದೆ ಸ್ವಲ್ಪ ಇಲ್ಲಿ ಪಾಟ್ಗೆ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು. ಅದನ್ನು ಚಿಕ್ಕಮ್ಮ ಊರಿಂದ ತಂದ ತಕ್ಷಣ ಕೊಟ್ಟರಲ್ವ, ನಾನು ನೆಡ್ತಾ ಇದ್ದೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಎದ್ದು ತಿಂಡಿ ಮಾಡ್ತಾ ಇರೋದು. ನಮ್ಮ ಚಿಕ್ಕಮ್ಮ ಬಂದಮೇಲೆ ನಾನು ಯಾವುದೇ ಥರ ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಮತ್ತು ಬೆಳಗ್ಗೆ ಎದ್ದು ಬೇಗನೆ ತಿಂಡಿ ಮಾಡ್ತಾಯಿದ್ದೀನಿ. ಅವರು ಬೇಗ ಹಾಸ್ಪಿಟಲ್ಗೆ ಹೋಗಬೇಕಾಗಿರೋದ್ರಿಂದ 7:15 ಮನೆ ಬಿಟ್ಟರು. ಅದಕ್ಕೋಸ್ಕರ ತುಂಬ ಬೇಗ ಎದ್ದು ತಿಂಡಿನ ಮಾಡಿದೆ. ನಾನು ಗೀ ರೈಸ್ನ ಮಾಡಿದ್ದೆ. ಅವತ್ತು ಹಿಂದಿನ ದಿನ ಅಂದರೆ ಭಾನುವಾರ, ನಮ್ಮ ಚಿಕ್ಕಮ್ಮ ಬಂದಿದ್ದು ಮಂಗಳವಾರ, ಭಾನುವಾರ ನಮ್ಮ ಮನೆಯವ್ರ ಊರಿಂದ ಬರುವಾಗ ನಮ್ಮ ಡ್ಯಾಡಿ ಊರಲ್ಲಿ ಮಟನ್ ಕೊಟ್ಟು ಕಳಿಸಿದ್ರು. ಅವರು ತಂದಿದ್ದು ಲೇಟಾಯಿತು, ನಮ್ಮ ಮನೆಯವರು ನೈಟ್ ಲೇಟಾಗಿ ಸ್ವಲ್ಪ ಬಂದರು. ಸೋಮವಾರ ನಾವು ತಿನ್ನಲಿಲ್ಲ, ಭಾನುವಾರನೂ ತಿನ್ನಲಿಲ್ಲ, ಮಾಡಿ ಹಂಗೆ ಇಟ್ಟಿದ್ದೆ. ಭಾನುವಾರ ನೈಟೇ ಮಾಡಿ ಇಟ್ಟಿದ್ದೆ. ಅದನ್ನು ಸೋಮವಾರ ಯಾರು ಸೋಮವಾರ ಅಂತ ತಿಂದಿಲ್ವಲ್ಲ, ಮಂಗಳವಾರ ಇವಾಗ ಗೀ ರೈಸ್ಗೆ ಮಟನ್ ಸಾಂಬಾರು ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ಗೀ ರೈಸ್ನ ಮಾಡಿದ್ದೆ. ಗೀ ರೈಸ್ನ ತಟ್ಟೆಗೆ ಆರಾಕ್ತಾ ಇದ್ದೀನಿ ಚಿಕ್ಕಮ್ಮನಿಗೆ ಬಾಕ್ಸ್ಗೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು. ಇದು ಅವರು ಮಧ್ಯಾಹ್ನ ತಿನ್ನೋದಕ್ಕೆ, ಅಂದರೆ ಬಸ್ಸಲ್ಲಿ ಹೋಗುವಾಗ ತಿನ್ನೋದಕ್ಕೆ, ಹಾಸ್ಪಿಟಲಿಗೆ ತೋರಿಸ್ಕೊಂಡು ಹಂಗೇ ಅವ್ರು ಊರಿಗೆ ಹೋಗ್ತಾರೆ. ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ನಮ್ಮನೆಯಲ್ಲಿ ಪ್ರತಿದಿನ 7 ಗಂಟೆ ಅಷ್ಟರೊಳಗೆ ತಿಂಡಿ ರೆಡಿಯಾಗಿರುತ್ತೆ. ಚಪಾತಿ ರೊಟ್ಟಿ ಆ ಥರ ಏನಾದರೂ ಮಾಡಿದ್ರೆ 7:15 7:20 ಆಗುತ್ತೆ. ಯಾಕಂದರೆ ತಟ್ಟಿ ಬೇಯಿಸೋದೆಲ್ಲ ಲೇಟ್ ಆಗುತ್ತಲ್ವ ಸ್ವಲ್ಪ, ಅದಕ್ಕೆ ಬೇಗನೆ ಆಗುತ್ತೆ ಅಂತ ಗೀ ರೈಸ್ ಮಾಡಿದ್ದೆ. ಹೆಂಗಿದ್ರು ಸಾಂಬಾರಿತ್ತಂತ ಹೇಳಿಬಿಟ್ಟು ಇವಾಗ ಆಟೋ ಬುಕ್ ಮಾಡಿದ್ದೆ. ಆಟೋ ಬಂತು. ಇವಾಗ 7:15 7:20ರಷ್ಟೊಳಗೆ ಆಟೋ ಬಂತು.
ಬಾಯ್. ಎಷ್ಟೊತ್ತಾಗತ್ತೆ ಸರ್ ಇಲ್ಲಿಂದ?
ಒಂದು ಮುಕ್ಕಾಲು ಅವರ್ ತೋರಿಸ್ತದೆ.
ಹಾಂ ಸರಿ.
ಅಮೌಂಟ್ ಎಷ್ಟು ತೋರಿಸ್ತದೆ?
ಅಮೌಂಟಾ 255.
ಹಾಂ.
ಹಾಂ ಸರಿ ಆಯಿತು. ಹ್ಞೂ ಬಾಯ್. ಅವ್ರ ಹಾಸ್ಪಿಟಲ್ಗೆ ಹೋಗೋದಕ್ಕೆ ನಮ್ಮ ಚಿಕ್ಕಮ್ಮನಿಗೆ ಆಟೋ ಹತ್ತಿಸ್ಬಿಟ್ಟು ಬಂದು ಇವಾಗ ನಾನು ನನ್ನ ಮಗ್ಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಅವಳಿಗೆ ಓಟ್ಸ್ ಮಾಡಿಕೊಡ್ತಾಯಿದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದು ಸರಿಯಾಗಿ ತಿಂಡಿ ತಿನ್ನೋಕ್ಕಾಗೋದಿಲ್ವಲ್ಲ, ಓಟ್ಸ್ ಆದರೆ ತಿನ್ಕೊಂಡು ಹೋಗ್ತಾಳೆ. ಅದಕ್ಕೆ ಫ್ರೂಟ್ಸ್ ಏನಾದರೂ ಕಟ್ ಮಾಡಿ ಹಾಕ್ತೀನಿ. ಇಲ್ಲ ಒಂದೊಂದು ಸಲ ಅವಳು ಹಾಗೆ ಓಟ್ಸ್ನ ಗಂಜಿ ಥರ ಮಾಡಿಕೊಡು ಅಂತ ಹೇಳ್ತಾಳೆ, ಅಂದರೆ ಪಾಯಸ ಥರ ಅದನ್ನು ಹಾಗೆ ಕುಡ್ಕೋತಾಳೆ. ಒಂದೊಂದು ಸರಿ ಗಟ್ಟಿ ಮಾಡ್ಕೊತಾಳೆ, ಅವಳಿಗೆ ಹೆಂಗೆ ಬೇಕು ಹಂಗೆ ಮಾಡಿಸ್ಕೊಂಡು ತಿಂತಾಳೆ. ಒಟ್ಟು ಪ್ರತಿದಿನವೂ ಬೆಳಗ್ಗೆ ಎದ್ದು ಕಂಪಲ್ಸರಿ ಇವಾಗ ಅದನ್ನು ಮಾಡಿಕೊಡ್ತಾಯಿದ್ದೀನಿ. ಇಷ್ಟು ದಿನವರೆಗೂ ಮಾಡಿಕೊಡ್ತಿರ್ಲಿಲ್ಲ, ಇವಾಗ ಒಂದೆರಡು ತಿಂಗಳಿಂದ ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಬೆಳಗ್ಗೆ ಎದ್ದು ತಿಂಡಿ ತಿನ್ನಲ್ಲ ಸರಿಯಾಗಿ. ಮೊದಲೆಲ್ಲ ಅವಳು ಹಾಲು ಕುಡಿದ್ಬಿಟ್ಟು ಹೋಗ್ತಿದ್ಲು, ಅಥವಾ ತಿಂಡಿ ಮಾಡಿರ್ತಿದ್ನಲ್ವ ಅದನ್ನೇ ಸ್ವಲ್ಪ ತಿಂಡಿ ಚೂರು ತಿಂತಿದ್ಲು. ಆಗಲೇ ಇಲ್ಲ ಅಂದಾಗ ಒಂಚೂರು ಹಣ್ಣು ತಿಂತಿದ್ಲು, ಒಂದೊಂದು ಸಲ ಹಾಗೆ ಅವನು ಹೋಗ್ಬಿಡ್ತಿದ್ಲು. ಇವಾಗ ಅವಳು ಹಾಲನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ದಾಳೆ. ಡಾಕ್ಟ್ರು ಅವಳಿಗೆ ಕುಡಿಬೇಡ ಅಂತ ಹೇಳಿದ್ದಾರೆ. ಯಾಕಂದರೆ ಅವಳಿಗೆ ಆವಾಗವಾಗ ಹೊಟ್ಟೆ ಉರಿ ಬರ್ತಾಯಿತ್ತು. ಡಾಕ್ಟ್ರಿಗೆ ತೋರಿಸಿದ್ದಕ್ಕೆ ಹಾಲನ್ನ ಕಂಪ್ಲೀಟ್ ಕೊಡಬೇಡಿ, ಮತ್ತು ಬ್ರೆಡ್ ಐಟಮ್ಸ್ ಎಲ್ಲ ಕೊಡಬೇಡಿ ಅಂತ ಹೇಳ್ತಿದ್ರು. ಅವಳಿಗೆ ಗೋಬಿ ಏನಾದರೂ ತಿಂದರೆ ಕಂಪಲ್ಸರಿ ಅವಳಿಗೆ ಹೊಟ್ಟೆ ಉರಿ ಬಂದೇ ಬರುತ್ತೆ. ಮತ್ತು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಆ ಥರ ಎಲ್ಲ ತಿಂದರೆ ಬಂದೇ ಬರುತ್ತೆ, ಡಾಕ್ಟ್ರ್ ಅದಕ್ಕೆ ಹೇಳಿದ್ರು. ಸೋಡಾ ಹಾಕಿ ಮಾಡೋವಂಥ ಪದಾರ್ಥಗಳನ್ನ ಯಾವುದನ್ನು ತಿನ್ನಬೇಡ ನೀನು ಅಂತ ಹೇಳಿ, ಮತ್ತು ಬ್ರೆಡ್ಡು, ಬಿಸ್ಕೆಟ್, ಬನ್ ಆ ಥರದ್ದೆಲ್ಲ ತಿನ್ನಬೇಡ, ಹಾಲು ಕೂಡ ಕುಡಿಬೇಡ ಅಂತ. ಅದಕ್ಕೋಸ್ಕರ ಅವಳು ಸಂಪೂರ್ಣವಾಗಿ ಹಾಲು ಕುಡಿಯೋದಿಲ್ಲ, ಮತ್ತು ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ತಿನ್ನೋದಿಲ್ಲ. ಬೇಡ ಯಾಕೆ ಹೊಟ್ಟೆ ಉರಿಯುತ್ತೆ ಅಂತ ಹೇಳಿಬಿಟ್ಟು ಗೋಬಿನೂ 1-2 ಮಂತ್ಸಿಂದ ಅವಳೇನು ತಿಂದಿಲ್ಲ. ನಾನೇ ಯಾವಾಗಲಾದರೂ ಮನೇಲಿ ಮಾಡಿಕೊಟ್ಟಾಗ ಕೊಟ್ಟು ನೋಡಬೇಕು. ಹೊರಗಡೆ ಮಾಡೋವಂತಹ ಗೋಬಿ ಎಲ್ಲ ತುಂಬ ಸ್ವಲ್ಪ ಮಸಾಲ ಎಲ್ಲ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಅವಳಿಗೆ ತಿಂದ ತಕ್ಷಣವೇ ಹೊಟ್ಟೆ ಉರಿ ಬರ್ತಾಯಿತ್ತು. ಅದಕ್ಕೆ ತೋರಿಸಿದ್ದಕ್ಕೆ ಹಂಗಂತ ಹೇಳಿದ್ರು ಡಾಕ್ಟ್ರು, ಆ ಥರದ್ದೆಲ್ಲ ಐಟಮ್ ಎಲ್ಲ ಕಡಿಮೆ ಮಾಡಿಬಿಡು, ಬೇಡ ಅಂತ ಹೇಳಿ. ಅದನ್ನೆಲ್ಲ ಫುಲ್ಲು ಹಾಲು ಗೋಬಿ ಅದೆಲ್ಲ ಫುಲ್ ಸಂಪೂರ್ಣವಾಗಿ ನಿಲ್ಲಿಸಿದ ಮೇಲೇ ಅವಳಿಗೆ ಹೊಟ್ಟೆ ಉರಿ ಎಲ್ಲ ಪೂರ್ತಿ ಕಡಿಮೆ ಆಗಿ ಇವಾಗ ನಾರ್ಮಲ್ ಆಗಿದ್ದಾಳೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಎದ್ದು ಇನ್ನೇನು ಹಾಲು ಕುಡಿಲಿಲ್ಲ ಅಂದರೆ ಹಂಗೆ ತಿಂಡಿ ಅಂತೂ ತಿಂದೋಗೋದಿಲ್ಲ ಸರಿಯಾಗಿ, ಅದಕ್ಕೋಸ್ಕರ ಓಟ್ಸ್ ತಿನ್ಸಿದ್ರೆ ಆಯಿತು ಅಂತ ಹೇಳಿಬಿಟ್ಟು ಓಟ್ಸ್ನ ತೊಗೊಂಡು ಬಂದು ಅದಕ್ಕೆ ಅದನ್ನು ನೀರು ಬಿಸಿನೀರಿಗೆ ಹಾಕಿ ಸ್ವಲ್ಪ ಹಾಲು ಹಾಕಿ ಅದನ್ನೆಲ್ಲ ಕುದಿಸ್ಬಿಟ್ಟು ಓಟ್ಸ್ ಹೆಂಗೆ ಮಾಡ್ತಾರೆ, ಹಣ್ಣು ಡ್ರೈ ಫ್ರೂಟ್ಸ್ ಇದ್ರೆಲ್ಲ ಹಾಕ್ಕೊಡ್ತೀನಿ ಅವಳಿಗೆ. ಅದನ್ನೆಲ್ಲ ಹಾಕ್ಕೊಡೋದ್ಕಿಂತ ಪ್ಲೇನ್ ಓಟ್ಸೇನೆ ಅವಳಿಗೆ ಇಷ್ಟ ಆಗೋದು. ಒಂದೊಂದು ಸಲ ನಾನು ಹಾಕ್ತೀನಿ ಹಣ್ಣು ಡ್ರೈ ಫ್ರೂಟ್ಸ್ ಎಲ್ಲ, ಯಾವಾಗಲೂ ಏನು ಹಾಕಲ್ಲ. ಇವಾಗ ಅವಳು ಮತ್ತು ನಮ್ಮ ಮನೆಯವರಿಬ್ಬರೂ ರೆಡಿಯಾಗಿದ್ದಾರೆ. ಅವ್ರು ಆಫೀಸ್ಗೆ ಹೊರಡ್ತಾರೆ, ಅವಳನ್ನು ಸ್ಕೂಲಿಗೆ ಬಿಟ್ಬಿಟ್ಟು ಹಾಗೇನೆ. ಅವರೇನಾದರೂ ಬಿಡೋದು ಲೇಟ್ ಆಯಿತು ಅಂತಂದರೆ ನಾನು ಬಿಡ್ತೀನಿ, ಅಂದರೆ ಅವ್ರ ಆಫೀಸ್ಗೆ ಲೇಟಾಗಿ ಹೋಗೋದು ಅಂತ ಇದ್ದರೆ ನಾನು ಕರ್ಕೊಂಡೋಗಿ ಬಿಡ್ತೀನಿ, ಇಲ್ಲಾಂದರೆ ಇಬ್ಬರೂ ಸದ್ಯಕ್ಕೆ ಇವಾಗ ಜೊತೆಯಲ್ಲೇ ಹೋಗ್ತಾ ಇದ್ದಾರೆ.
ನಾನು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬರೋ ಟೈಮ್ ಎಷ್ಟಾಗುತ್ತೆ ಅಂದರೆ ಹತ್ರ ಹತ್ರ 20 ನಿಮಿಷದಿಂದ ಅರ್ಧ ಗಂಟೆ ಟೈಮು ನನಗೆ ಸೇವ್ ಆಗುತ್ತೆ. ಅವರೇನಾದರೂ ನಮ್ಮ ಮನೆಯವ್ರು ಬಿಡ್ತೀನಿ ಅಂದರೆ ನನಗೆ ಫುಲ್ ಖುಷಿ, ಅರ್ಧ ಗಂಟೆ ಸೇವ್ ಆಗುತ್ತೆ. ಅಷ್ಟರಲ್ಲಿ ನಾನು ಬೇರೆ ಕೆಲಸಗಳನ್ನ ಮಾಡ್ಕೋಬೋದಲ್ವ ಅಂತ. ಅವ್ರೇನಾದರೂ ಬಿಟ್ಟಿಲ್ಲ ಅಂತಂದರೆ ನಾನು 7:30ಗೆ ಮನೆ ಬಿಟ್ಟರೆ ಅವಳನ್ನ ಸ್ಕೂಲ್ ಬಿಡೋದಕ್ಕೆ ನಾನು ವಾಪಸ್ ಬಿಟ್ಟು ಬರೋ ಅಷ್ಟರೊಳಗೆ 8 ಗಂಟೆ ಆಗೇ ಆಗುತ್ತೆ. ಇಲ್ಲ ಒಂದು 5 ನಿಮಿಷ ಮುಂಚೆ ಬರ್ಬೋದು ಅಷ್ಟೇ. ಮಿನಿಮಮ್ ನನಗೆ ಅರ್ಧ ಗಂಟೆ ಬೇಕೇ ಬೇಕು ಹೋಗಿ ಬರೋ ಅಷ್ಟರಲ್ಲಿ. ಹೀಗೆ ಅವರೇನಾದರೂ ಬಿಡ್ತೀನಿ ಅಂದರೆ ಆ ಅರ್ಧ ಗಂಟೆ ನನಗೆ ಸೇವ್ ಆಗುತ್ತಲ್ಲ, ಆ ಅರ್ಧ ಗಂಟೆಯಲ್ಲಿ ಮನೆಯಲ್ಲಿ ಏನಾದರೂ ಕೆಲಸ ಬೇಗ ಬೇಗ ಮಾಡಿ ನಾನು ಹೊರಟು ಸ್ಕೂಲ್ಗೆ ಹೋಗ್ಬೋದಲ್ವ. ಹಾಗಂತ ಅವರೇನು ಪ್ರತಿದಿನ ಅವಳನ್ನ ಪಿಕಪ್ಪು ಡ್ರಾಪು ಏನು ಮಾಡೋದಿಲ್ಲ. 99% ನಾನೇ ಡ್ರಾಪ್ ಮಾಡೋದು ಸ್ಕೂಲಿಗೆ. ಒನ್ಸ್ ಇನ್ ಅ ವೈಲ್ ಆ ಥರ ಹೇಳ್ತೀವಲ್ವ, ಆ ಥರ ಒಂದು ವರ್ಷದಲ್ಲಿ ಒಂದು 10 ದಿನ ಅವರು ಡ್ರಾಪ್ ಮಾಡಿರ್ತಾರೆ ಬೆಳಗ್ಗೆ. ಸಂಜೆ ಟೈಮು ಒಂದು ವರ್ಷದಲ್ಲಿ ಒಂದು 2 ದಿನ ಕರ್ಕೊಂಡು ಬಂದಿರ್ತಾರೆ ಅಷ್ಟೇ. ಅವ್ರೇನಾದರೂ ಬೆಳಗ್ಗೆ ಟೈಮ್ ಡ್ರಾಪ್ ಮಾಡ್ತೀನಿ ಅಂದರೆ ನನಗಾಗೋಷ್ಟು ಖುಷಿ ಇನ್ಯಾರಿಗೂ ಆಗಲ್ಲ ಅನಿಸುತ್ತೆ. ಆ ಟೈಮಲ್ಲಿ ಏನಾದರೂ ಕೆಲಸಗಳು ಮಾಡ್ಕೋಬೋದಲ್ಲ ಅಂತ ಅಷ್ಟೇ. ಇವಾಗ ಹೊರಟರು ಅವರು. ಹೊರಟ ಮೇಲೆ ನನಗೆ ಮನೆಯಲ್ಲಿ ಬೇಕಾದಷ್ಟು ಕೆಲಸಗಳಿರುತ್ತೆ, ಮಾಡಿ ಎಲ್ಲ ಮುಗಿಸಿ ನಾನು ಸ್ಕೂಲ್ಗೆ ಹೊರಡೋ ಅಷ್ಟರೊಳಗೆ ಟೈಮ್ ಕರೆಕ್ಟಾಗಿ ಆಗುತ್ತೆ. ಅವ್ರನ್ನ ಕಳ್ಸಿದ ಮೇಲೆ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ನನಗೆ ಇರೋದು 9 ಗಂಟೆಗೆ ಸ್ಕೂಲ್. ಅಷ್ಟರಲ್ಲಿ ನಾನು ಕೆಲಸಗಳನ್ನ ಮಾಡಿಕೊಂಡು ರೆಡಿ ಆಗ್ತೀನಿ. ನಾನು ಮೇಕಪ್ ಎಲ್ಲ ಮಾಡ್ಕೊಳ್ಳೋದಿಲ್ಲ, ಮಾಯ್ಶ್ಚರೈಸರ್ ಹಾಕ್ತೀನಿ ಪ್ರತಿದಿನ, ಲಿಪ್ಸ್ಟಿಕ್ಕು ಮತ್ತು ಐಲೈನರ್. ಐಲೈನರ್ ಇಲ್ಲ ಅಂದರೆ ಹಣೆ ಬೊಟ್ಟು ಹಾಕಿರ್ತೀನಿ ಅಷ್ಟೇ, ಯಾವುದಾದ್ರೂ ಮ್ಯಾಚಿಂಗ್ ಹಣೆ ಬೊಟ್ಟನ್ನು. ಇಷ್ಟನ್ನು ಬಿಟ್ಟರೆ ನಾನು ಯಾವತ್ತೂ ಯಾವ ಮೇಕಪ್ ಐಟಮ್ಸ್ ಕೂಡ ಹಾಕೋದಿಲ್ಲ. ಈವನ್ ಮದುವೆ ಫಂಕ್ಷನ್ಗಳಿಗೆ ಹೋಗುವಾಗ್ಲೂ ನಾನು ಆಲ್ಮೋಸ್ಟ್ 99% ಒಂದು ಮಾಯ್ಶ್ಚರೈಸರ್ ಅಷ್ಟೇ ಹಾಕೋದು. ಮಾಯ್ಶ್ಚರೈಸರು ಮತ್ತು ಲಿಪ್ಸ್ಟಿಕ್ಕು, ಹಣೆ ಬೊಟ್ಟು ಇಷ್ಟನ್ನು ಹಾಕ್ಕೊಂಡು ಹೋಗಿರ್ತೀನಿ ಅಷ್ಟೇ. ಇನ್ನು ಇವಾಗ ಮಳೆಗಾಲ ಆಗಿರೋದ್ರಿಂದ ಮಳೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಬಿಸಿಲು ಚೆನ್ನಾಗೇ ಇರುತ್ತೆ, ಇದಕ್ಕಿದ್ದಂಗೆ ಮೋಡ ಕವಿದು ಮಳೆ ಬಂದೇ ಬಿಡುತ್ತೆ, ಮಳೆ ಬರೋದೇ ಗೊತ್ತಾಗಲ್ಲ. ಈ ಮಳೆಗಾಲದಲ್ಲಿ ಬಟ್ಟೆ ಒಣಗಿಸೋದಂತೂ ಸಖತ್ ಕಷ್ಟ ಆಗಿದೆ. ಬಿಸಿಲಿದೆ ಅಂತ ಹೇಳಿ ಬಟ್ಟೆ ಹಾಕಿರ್ತೀವಿ, ಆದರೆ ಹಾಕಿ ಒಂದು 10 ನಿಮಿಷದಷ್ಟರೊಳಗಾಗಲೇ ಮತ್ತೆ ಮಳೆ ಬರ್ತಾನೆ ಇರುತ್ತೆ. ತುಂಬ ಜೋರೇನು ಬರೋದಿಲ್ಲ, ಆದರೂ ಬಟ್ಟೆ ನೆನೆಯುವಷ್ಟು ಮಳೆ ಬಂದುಬಿಡುತ್ತೆ. ಇವಾಗ ಸಂಜೆ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಮಳೆ ಶುರುವಾಯಿತು. ಹಾಗೆಯೇ ನಾನು ಪಾಟಲ್ಲಿ ಪುದೀನ ಗಿಡನೂ ಕೂಡ ಹಾಕ್ಕೊಂಡಿದ್ದೀನಿ. ಪುದೀನ ಪಾಟಲ್ಲಿದ್ದರೆ ನಮಗೆ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಇದಿಷ್ಟು ಇವತ್ತಿನ ವ್ಲಾಗ್ ಅಂತ ಹೇಳ್ಬೋದು. ವ್ಲಾಗ್ ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.